ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇವೆ. ನಮ್ಮ ಜೊತೆ ಇವತ್ತು ಕಳೆದ ಬಾರಿ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಿದ ಎಂ ಮುನೇಗೌಡರ ಜೊತೆ ಇದ್ದೀವಿ. ಇವಾಗ ತಾನೇ ಇಲ್ಲಿನ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿರುವಂಥ ಶೋಭಾ ಕರಂದ್ಲಾಜೆ ಅವರು ಇವ್ರ ಮನೆಗೆ ಬಂದೋಗಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಶೋಭಾ ಕರಂದ್ಲಾಜೆ ಅವರು ಬಂದಿದ್ದರು, ತಮಗೆ ಏನು ಹೇಳಿದರು?
ಮೇಡಮ್ ಅವರು ಇವತ್ತು ಬೆಳಗ್ಗೆ ಲಕ್ಷ್ಮೀಪುರದಿಂದ ಪ್ರಮುಖರ ಲೀಡರ್ಸ್ ಮನೆಗೆ ಹೋಗಿ ನಮ್ಮ ಮನೆಗೂ ಬಂದಿದ್ದರು. ಅವರು NDA ಮೈತ್ರಿಕೂಟ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಎಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಆಲ್ರೆಡಿ ವರ್ಕ್ ಮಾಡ್ತಾಯಿದ್ದೀವಿ. ನಮ್ಮ ಬೂತ್ಗಳೇನಿದೆಯೋ ಆ ಬೂತ್ಗಳಲ್ಲಿ ಹೈಯೆಸ್ಟು ಲೀಡ್ ಬರೋ ಥರ ನಾವು ಅವ್ರಿಗೆ ಕೆಲಸ ಮಾಡ್ತೀವಿ.
ಕಳೆದ ಬಾರಿ ತಾವು ಅಪೋಸಿಟಾಗಿ ಕೆಲಸ ಮಾಡಿದ್ರಿ ಈ ಕ್ಷೇತ್ರದಲ್ಲೂ ಸಹ. ಈಗ ಹೆಂಗಿದೆ ಕಾರ್ಯಕರ್ತರಲ್ಲಿ ಒಮ್ಮತ ಬರಬೇಕು?
ಏನಾಗಿದೆ ಬದಲಾದ ಸನ್ನಿವೇಶಗಳಲ್ಲಿ, ಲಾಸ್ಟ್ 5 ವರ್ಷಕ್ಕಿಂದೆ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೆ ನಮ್ಮ ದೇವೇಗೌಡರು ಕುಮಾರಣ್ಣವರು. ಈ ಸಲ ಅದೇ ರೀತಿ BJP ಜೊತೆ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅಂದರೆ ಈ ಭಾರತ ಇತಿಹಾಸದಲ್ಲಿ ಮೋದಿ ಅಂತ ಪ್ರಧಾನಿ ಎಲ್ರಿಗೂ ಗೊತ್ತಿದೆ, ಅವ್ರ ಥರ ಯಾರೂ ಬರೋದಿಲ್ಲ ಅಂತೇಳ್ಬಿಟ್ಟು ಅವರಿದೆಲ್ಲ ಮೋದಿದ ಬಗ್ಗೆ ಗಮನದಲ್ಲಿಟ್ಟುಕೊಂಡು ದೇವೇಗೌಡರು ಮೈತ್ರಿ ಮಾಡ್ಕೊಂಡಿದ್ದಾರೆ. ಹಂಗಾಗಿ ನಾವು ಅವರು ಮೈತ್ರಿ ಧರ್ಮನ ನಾವು ಪಾಲನೆ ಮಾಡಲೇಬೇಕು. ಅದರಿಂದ ನಾವು ಈಗ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ತಾವು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಸಹ ಓಡಾಡಬೇಕಾಗುತ್ತೆ, ಅಲ್ಲಿ ಹೇಗೆ?
ಅಲ್ಲಿ ಆಲ್ರೆಡಿ ನಾವು ಹೇಳಿದ್ದೀವಿ, ಈಗ ಆಲ್ರೆಡಿ ಅಲ್ಲಿ ನಡೀತಾ ಐತೆ. ಅಲ್ಲಿ ಯಾಕೋ ಸುಧಾಕರ್ ಒಂದು ಸ್ವಲ್ಪ ಆ ಕ್ಷೇತ್ರದಲ್ಲಿ ಏನು ನಡೀತೈತೆ ಅಂತ ಅವ್ರಿಗೆ ಚಿತ್ರಣ ಇಲ್ಲ. ಹಂಗಾಗಿ ನೋಡೋಣ, ಮುಂದಿನ ದಿವಸಗಳಲ್ಲಿ ಇನ್ನು 10 ದಿವಸ ಟೈಮ್ ಇದೆ. ನಾವೇನು ಕುಮಾರಣ್ಣವ್ರು ಕರೆದು ನಮಗೆ ಅಲ್ಲಿ ಸುಧಾಕರ್ಗೆ ಮಾಡಬೇಕು ಅಂತ ಹೇಳಿದರೆ ಅದೇನಿದೆ ನಮ್ಮ ಮೈತ್ರಿ ಧರ್ಮ ಏನು ಪಾಲನೆ ಮಾಡಬೇಕು ಅದನ್ನ ಫಾಲೋ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಮೋದಿ ಕೈ ಬಲಪಡಿಸ್ಲಿಕ್ಕೆ ನೀವೇನು ಶ್ರಮ ಪಡ್ತೀರಿ?
ಈಗ ಮೋದಿ ಕೈ ಬಲಪಡಿಸ್ಬೇಕಾದ್ರೆ ನಾವು ಇಲ್ಲಿಂದ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಶೋಭಾ ಮೇಡಮ್ ಅವ್ರನ್ನ ಗೆಲ್ಸ್ಕೊಂಡು ನಾವು ಡೆಲ್ಲಿಗೆ ಕಳಿಸ್ಬೇಕು. ಇಲ್ಲಿಂದ ನಾವು ಗೆಲ್ಲಿಸಿದ್ದೇ ಆದರೆ ಅವ್ರಿಗೆ ಕೈ ಬಲಪಡಿಸ್ದಂಗೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಜನ ಮೋದಿಯವ್ರಿಗೆ ಯಾಕೆ ಮತ ನೀಡಬೇಕು?
ಸರ್, ಮೋದಿಯವರಿಗೆ ಮತ ನೀಡಬೇಕಂದ್ರೆ ಒಂದು ಅವ್ರು ಮಾಡಿರೋಂಥ ಕೆಲಸಗಳು, ಅವ್ರು ಇಟ್ಟಿರೋವಂಥ ಗುರಿ, ಮುಂದೆ ಏನು ನಾವು ಯಾವ ರೀತಿ ಮಾಡಬೇಕು, ದೇಶನ ಯಾವ ನಿಟ್ಟಿಗೆ ತೊಗೊಂಡೋಗ್ಬೇಕು ಅನ್ನೋವಂಥ ಗುರಿನ ಏನು ಇಟ್ಟಿದ್ದಾರೋ ಅದು ಮತ್ತು ನಮ್ಮ ದೇಶನ ಪ್ರಪ್ರಥಮ ಬಾರಿಗೆ ನಮ್ಮ ದೇಶನ ಯಾವ ರೀತಿ ಕಾಪಾಡ್ಕೋಬೇಕು, ಇಡೀ ವಿಶ್ವವೇ ಮೋದಿ ಅಂತ ನೋಡ್ತಾ ಇದೆ. ಎಲ್ಲ ದೇಶಗಳವರು ಮೋದಿ ಥರ ನಮಗೆ ಒಬ್ಬ ಲೀಡ್ರ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದಕ್ಕಿಂತ ಕ್ವಾಲಿಟಿ ಇನ್ನೇನು ಬೇಕಾಗಿದೆ? ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀವಿ.
ಕೊನೆಯದಾಗಿ ಜನತೆಗೆ ಮತ್ತು ತಮ್ಮ ಬೆಂಬಲಿಗರಿಗೆ ಏನು ಹೇಳ್ತೀರಿ?
ನಮ್ಮ ಬೆಂಬಲಿಗರಿಗೆ ಮತ್ತು ಜನತೆಗೆ ನಾವೇನು ಕುಮಾರಣ್ಣವರು ದೇವೇಗೌಡರು ಹೇಳ್ದಂಗೆ ಮೈತ್ರಿ ಅಭ್ಯರ್ಥಿಗೆ ಕೆಲಸ ಮಾಡಬೇಕು, ನಿಷ್ಠೆಯಿಂದ ನಾವು ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸೋ ನಿಟ್ಟಿನತ್ತ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತೀನಿ.
Thank you sir.
Thank you.